ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೀವೇನಾದರೂ ಹೊಸದಾಗಿ youtube ಚಾನಲ್ ಶುರು ಮಾಡಬೇಕು ಅಂತ ಇದ್ದೀರಾ, ಇಲ್ಲ ಈಗಾಗಲೇ ಶುರು ಮಾಡಿದ್ದೀರಾ, ಅಥವಾ ನಿಮ್ಮ ಚಾನಲ್ನಲ್ಲಿ 4000 ವಾಚ್ ಅವರು ಮತ್ತು 1000 ಸಬ್ಸ್ಕ್ರೈಬರ್ ಆಗಿಲ್ವಾ? ಹಾಗಿದ್ರೆ ನೀವು ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಲೇಬೇಕು. ಬಹಳಷ್ಟು ಜನರು youtube ಚಾನಲ್ ಶುರು ಮಾಡೋದ್ಮೇಲೆ ಇರೋ ಯೋಚನೆ ಒಂದೇ, 1000 subscribers ಮತ್ತು 4000 watch hours. YouTube channel ಶುರು ಮಾಡಿದ್ಮೇಲೆ 1000 subscribers ಮತ್ತು 4000 ವಾಚ್ ಅವರ್ಸ್ ಆಗದೇ ಇದ್ರೆ youtube ಚಾನಲ್ ಡಿಲೀಟ್ ಆಗತ್ತಾ? ಹೊಸದಾಗಿ youtube ಶುರು ಮಾಡಿದವ್ರಿಗೆಲ್ಲ ಈ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ನಾನು youtube ಶುರು ಮಾಡಿದಾಗ್ಲೂ ನನಗೂ ಇದೇ ಡೌಟೇ ಇತ್ತು. youtube ಶುರು ಮಾಡಿ ಒಂದು ವರ್ಷದ ಒಳಗೆ 1000 subscribers ಮತ್ತು 4000 ವಾಚ್ ಅವರ್ನ ಏನಕ್ಕೆ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಮಗೆಲ್ಲ ಗೊತ್ತಿರೋ ಹಾಗೆ youtube ಚಾನಲ್ ಶುರು ಮಾಡಿದ್ಮೇಲೆ ಒಂದು ವರ್ಷದ ಒಳಗೆ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು. ಆದರೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆದರೆ ಮಾತ್ರ ಚಾನಲ್ ಮಾನಿಟೈಸ್ ಆಗುತ್ತಾ? ಇಲ್ಲ, 1000 subscribers ಆಗಿರಲೇಬೇಕು. ಈಗ ಒಂದು ಉದಾಹರಣೆ ನೋಡೋಣ. ಈ ಚಾನಲ್ನಲ್ಲಿ 1237 subscribers ಇದ್ದಾರೆ, ಆದರೆ ವಾಚ್ ಅವರ್ ಮಾತ್ರ 1302 ವಾಚ್ ಅವರ್ ಇದೆ. ಈ ಚಾನಲ್ ಓಪನ್ ಆಗಿದ್ದು ಜುಲೈ 2025. ಇವರು ಜೂನ್ 2026ರೊಳಗೆ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು. monetization ಮಾಡೋದಕ್ಕೆ youtube 365 ದಿನದಲ್ಲಿ ಏನು ವಾಚ್ ಅವರ್ ಆಗಿರುತ್ತೋ ಅದನ್ನ ಲೆಕ್ಕಕ್ಕೆ ತಗೊಳುತ್ತೆ. ಈಗ ಇದೇ ಚಾನಲ್ನ ಉದಾಹರಣೆ ತಗೊಂಡ್ರೆ ಈ ಚಾನಲ್ಲು ಆಗಸ್ಟ್ 2026ನೇ ಇಸ್ವಿ ಅಷ್ಟೊತ್ತಿಗೆ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿದೆ ಅಂತ ಇಟ್ಕೊಳ್ಳೋಣ. ಆದರೆ ಈ ಚಾನಲ್ ಶುರುವಾಗಿದ್ದು ಜುಲೈ 1ನೇ ತಾರೀಕು 2025ರಲ್ಲಿ. ಈ ಚಾನಲ್ಲು 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ದು 2026 ಆಗಸ್ಟ್ 31ನೇ ತಾರೀಕು. ಜೂನ್ 30ನೇ ತಾರೀಕಿನ ಒಳಗೆ ಈ ಚಾನಲ್ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕಿತ್ತು. 2026 ಆಗಸ್ಟ್ ಅಷ್ಟೊತ್ತಿಗೆ ಇವರ ಚಾನಲಲ್ಲಿ ವಾಚ್ ಅವರ್ ಇರೋದು 3700 ಮಾತ್ರ. youtube ಏನೋ ತಪ್ಪು ಲೆಕ್ಕ ಹಾಕಿದೆ, ನಮ್ಮ 300 ವಾಚ್ ಅವರ್ ಕಡಿಮೆ ಆಗೋಯ್ತು ಅಂತ ಅನ್ಕೊಳ್ತೀರಾ. ಇವರು ಆಗಸ್ಟ್ 2025ರೊಳಗೆ 300 ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ರು. ಅಂದರೆ ಜುಲೈ ಮತ್ತು ಆಗಸ್ಟ್ 2 ತಿಂಗಳಲ್ಲಿ ಏನು 300 ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ರು ಆ ವಾಚ್ ಅವರು ಲೆಸ್ ಆಗ್ತಾ ಹೋಗುತ್ತೆ. ಒಂದು ವರ್ಷದೊಳಗೆ 4000 ವಾಚ್ ಅವರ್ ಕಂಪ್ಲೀಟ್ ಮಾಡಿಬಿಟ್ರೆ ಈ ಎಲ್ಲ ಗೊಂದಲಗಳು ಇರೋದಿಲ್ಲ. 365 ದಿನ ದಾಟ್ಬಿಟ್ರೆ ಸ್ವಲ್ಪ ಕಷ್ಟ ಪಡ್ಬೇಕಾಗುತ್ತೆ. 365 ದಿನಗಳ ಹಿಂದೆ ನೀವೇನ್ ವಾಚ್ ಅವರ್ ಮಾಡಿದ್ರು ಅಷ್ಟು ವಾಚ್ ಅವರ್ ಲೆಸ್ ಆಗ್ತಾ ಹೋಗುತ್ತೆ. ನೀವು ಸ್ವಲ್ಪ ಡಬಲ್ ಕಷ್ಟ ಪಡ್ಬೇಕಾಗತ್ತೆ. ಈಗ ನಾನು ಹೇಳಿದ ಹಾಗೆ 300 ವಾಚ್ ಅವರ್ ಏನು ಲೆಸ್ ಆಯ್ತೋ ಅದನ್ನ ಮೇಕಪ್ ಮಾಡ್ಕೋಬೇಕಾಗತ್ತೆ ಮತ್ತು ಹೊಸ ವಾಚ್ ಅವರ್ನ ಸೇರಿಸ್ತಾ ಹೋಗ್ಬೇಕಾಗತ್ತೆ. ಅದರಿಂದ ನೀವು ಇಷ್ಟು ದಿನ ಕಷ್ಟಪಟ್ಟು ಗಳಿಸಿದಂತ ವಾಚ್ ಅವರ್ನ ಉಳಿಸ್ಕೋಬೇಕು ಅಂತಂದ್ರೆ 365 ದಿನದೊಳಗೆ monetization ಆಗೋದಕ್ಕೆ ಪ್ರಯತ್ನ ಪಡಬೇಕು. ಪ್ರಯತ್ನ ಪಡಬೇಕು ಅಂತ ಅಂದ್ರೆ ಒಳ್ಳೊಳ್ಳೆ ಕಂಟೆಂಟ್ನ ಕ್ರಿಯೇಟ್ ಮಾಡಿ ಅದು ಹೆಚ್ಚು ಪಾಪ್ಯುಲರೈಸ್ ಆಗೋ ಥರ ಮಾಡ್ಕೋಬೇಕು ಮತ್ತು ಆವಾಗ ವಾಚ್ ಅವರ್ ಆ್ಯಡ್ ಆಗ್ತಾ ಹೋಗುತ್ತೆ. ನಿಮಗೆ ಒಂದು ಡೌಟ್ ಬರ್ಬೋದು, subscribers ಲೆಸ್ ಆಗ್ತಾರಾ ಅಂತ. ಆದರೆ 365 ದಿನಗಳ ಹಿಂದೆ ಏನು subscribers ಆಗಿದ್ರು ಅವರು ಲೆಸ್ ಆಗೋದಿಲ್ಲ. ಆದರೆ ನಿಮ್ಮ ಚಾನಲ್ನ ನೋಡ್ತಾ ಇದ್ದ subscribers ಅನ್ಸಬ್ಸ್ಕ್ರೈಬ್ ಮಾಡಿದ್ರೆ ಅದು ಲೆಸ್ ಆಗ್ತಾ ಹೋಗುತ್ತೆ. ಈಗ subscribers ಬಗ್ಗೆ ಕೆಲವಷ್ಟು ಡೌಟ್ಗಳು ಬರುತ್ತೆ. ಈಗ ನೀವು 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿಬಿಟ್ರಿ, ಆದರೆ ನಿಮ್ಮ ಚಾನಲ್ನಲ್ಲಿ 1000 subscribers ಇನ್ನೂ ಆಗಿಲ್ಲ. ಆಗಲೂ ಅಷ್ಟೇ ಚಾನಲ್ ಮಾನಿಟೈಸ್ ಆಗೋದಿಲ್ಲ. ಈಗ ನನ್ನ ಹತ್ರ 4000 ವಾಚ್ ಅವರ್ ಇದೆ, ಪರವಾಗಿಲ್ಲ, ನಾನು ನಿಧಾನಕ್ಕೆ 1000 subscribers ನ ಮಾಡ್ಕೊಳ್ತೀನಿ ಅಂತ ನೀವು ಅನ್ಕೋಬಹುದು. ಈಗ ನಿಮಗೆ ಒಂದು 900 subscribers ಇದ್ದಾರೆ, ನಿಮ್ಮ ವಾಚ್ ಅವರು 4500 ವಾಚ್ ಅವರ್ ಆಗ್ಬಿಟ್ಟಿದೆ. ನೀವು ಅನ್ಕೊಂಡಿರ್ತೀರಾ ಇದೇ 4500 ವಾಚ್ ಅವರು ಮಾನಿಟೈಸ್ ಆದ್ಮೇಲೂ ಕಂಟಿನ್ಯೂ ಆಗುತ್ತೆ ಅಂತ. ಮಾನಿಟೈಸ್ ಆದ್ಮೇಲೆ 365 ದಿನದ ವಾಚ್ ಅವರ್ ತೋರಿಸುತ್ತೆ, ಆದ್ರೆ earnings ಗೆ ಕೌಂಟ್ ಆಗೋದಿಲ್ಲ. ಮಾನಿಟೈಸ್ ಆದ್ಮೇಲೆ ಬರುವ ವ್ಯೂಸ್ ಮಾತ್ರ earnings ಗೆ ಕೌಂಟ್ ಆಗುತ್ತೆ. ಹಳೆ ವ್ಯೂಸ್ ಎಲ್ಲ ಯಾವುದನ್ನು ಕೌಂಟ್ ಆಗೋದಿಲ್ಲ. ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ನ ಹಾಕಿ. ನಿಮ್ಮ ವಿಡಿಯೋಗಳನ್ನ ನೋಡಿದವ್ರಿಗೆ ನಿಮ್ಮ ವಿಡಿಯೋಗಳು ಇಷ್ಟ ಆಗಿರುತ್ತೆ, ಅಂದ್ರೆ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡೋದು ಮರ್ತೋಗ್ಬಿಟ್ಟಿರುತ್ತೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದಾಗ ಅವ್ರಿಗೆ ಹೌದು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಅನಿಸಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಈಗ ಮತ್ತೆ 365 ದಿನದೊಳಗೆ 1000 subscribers ಮತ್ತು 4000 ವಾಚ್ ಅವರ್ ವಿಷಯಕ್ಕೆ ಬರೋಣ. ಈಗ ನಿಮ್ಮ ಚಾನಲ್ನಲ್ಲಿ 4500 ವಾಚ್ ಅವರ್ ಆಗಿದೆ, ಆದ್ರೆ subscribers ಇಲ್ಲ. ನಿಮ್ಮ ಚಾನಲ್ ಏನಾದರೂ 365 ದಿನಗಳನ್ನ ದಾಟ್ಬಿಟ್ರೆ subscribers ಇಲ್ಲ ಅಂದ್ರೆ ಮಾನಿಟೈಸ್ ಆಗಿರಲ್ಲ, ಆದ್ರೆ ವಾಚ್ ಅವರು ಲೆಸ್ ಆಗ್ತಾ ಹೋಗುತ್ತೆ. 365 ದಿನದ ಹಿಂದಿನ ವಾಚ್ ಅವರ್ ಲೆಸ್ ಆಗ್ತಾ ಹೋಗುತ್ತೆ. ನೀವು ಬಹಳಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರ್ತೀರಾ. ಒಂದು ವಿಡಿಯೋಗೆ ಒಂದು ಅಂದಾಜು 500ರಿಂದ 1000 ವ್ಯೂಸ್ ಬಂದಿದೆ ಅಂತ ಇಟ್ಕೊಳ್ಳೋಣ. ನೀವು ನಿಮ್ಮ ಚಾನಲ್ನ ಶುರು ಮಾಡಿದ ಹೊಸದರಲ್ಲಿ ನಿಮಗೆ ತುಂಬಾ ವ್ಯೂಸ್ ಬಂದಿರ್ಬೋದು. 10-15 ಸಾವಿರ ವ್ಯೂಸು ಚಾನಲ್ ಶುರು ಮಾಡಿದ ಹೊಸದ್ರಲ್ಲಿ ಬಂದಿತ್ತು ಅಂತ ಅನ್ಕೊಂಡ್ರೆ, ಅಕಸ್ಮಾತ್ 365 ದಿನ ದಾಟ್ಬಿಟ್ರೆ ಅದೆಲ್ಲ ಲೆಸ್ ಆಗಿ ಹೋಗುತ್ತೆ. ನಿಮ್ಮ ಚಾನಲ್ನಲ್ಲಿ ಹೊಸದಾಗಿ ಶುರು ಮಾಡಿದಾಗ ಕಡಿಮೆ ವಾಚ್ ಅವರ್ ಇತ್ತು, ಆಮೇಲೆ ಬರ್ತಾ ಬರ್ತಾ increase ಆಯ್ತು ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಹೊಸದ್ರಲ್ಲಿ ವ್ಯೂಸ್ ಕಡಿಮೆ ಇತ್ತಲ್ಲ, ವಾಚ್ ಅವರು ಕಡಿಮೆ ಇರುತ್ತೆ, ಅಷ್ಟು ಮಾತ್ರ ಲೆಸ್ ಆಗುತ್ತೆ. ಹೊಸದಾಗಿ ಮಾಡೋ ವಿಡಿಯೋಗಳು ಕಂಟೆಂಟ್ ಚೆನ್ನಾಗಿದ್ರೆ ವ್ಯೂಸ್ ಜಾಸ್ತಿ ಬರುತ್ತೆ, ವಾಚ್ ಅವರ್ ಆ್ಯಡ್ ಆಗ್ತಾ ಹೋಗುತ್ತೆ. ಬಹಳಷ್ಟು ಜನರು ತಿಳ್ಕೊಂಡಿರೋ ಹಾಗೆ ಒಂದು ವರ್ಷದ ಒಳಗೆ 1000 subscribers ಮತ್ತು 4000 ವಾಚ್ ಅವರ್ಸ್ ಆಗದೆ ಇದ್ರೆ ಚಾನಲ್ ಡಿಲೀಟ್ ಆಗೋದಿಲ್ಲ. ನೀವೇನಾದರೂ ಇದುವರೆಗೂ youtube ಚಾನಲ್ ಶುರು ಮಾಡದೆ ಮುಂದೆ ಶುರು ಮಾಡಬೇಕು ಅಂತ ಇದ್ರೆ ಮೊದಲು ಪ್ಲ್ಯಾನ್ ಮಾಡ್ಕೊಳ್ಳಿ, ನೀವು ಯಾವ ಥರ ಕಂಟೆಂಟ್ ಮಾಡ್ತೀರಾ ಅದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇದೆಯಾ ಅಂತ ತಿಳ್ಕೊಂಡು ಆಮೇಲೆ ಚಾನಲ್ನ ಶುರು ಮಾಡಿ. ಚಾನಲ್ ಶುರು ಮಾಡಿದ್ಮೇಲೆ ವ್ಯೂಸ್ ಬರಲಿ ಅಂತ ಯಾವ್ಯಾವುದೋ ವಿಡಿಯೋಸ್ನ ಹಾಕಕ್ಕೆ ಆಗೋದಿಲ್ಲ. youtube ನಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಇರುತ್ತೆ ಮತ್ತು youtube ನಲ್ಲಿ ಹಲವಾರು ಪಾಲಿಸಿಗಳಿರುತ್ತೆ. ಅದನ್ನೆಲ್ಲ ಫಾಲೋ ಮಾಡೇನೆ ಕಂಟೆಂಟ್ನ ಅಪ್ಲೋಡ್ ಮಾಡಬೇಕು. ಮತ್ತು subscribers ಜಾಸ್ತಿ ಆಗಬೇಕು ಅಂತ ಬರೀ subscribers ನ ಜಾಸ್ತಿ ಮಾಡಿಕೊಂಡ್ರೆ ಸಾಕಾಗೋದಿಲ್ಲ, ಒಳ್ಳೊಳ್ಳೆ ಕಂಟೆಂಟ್ನ ಅಪ್ಲೋಡ್ ಮಾಡ್ತಾ ಇರಬೇಕು. ವಿಡಿಯೋಗಳನ್ನ ಜಾಸ್ತಿ ಹಾಕಿದ್ರೆ ವಾಚ್ ಅವರು ಚೆನ್ನಾಗಿ ಕೌಂಟ್ ಆಗುತ್ತೆ. youtube ಶಾರ್ಟ್ಸ್ನ ಹಾಕ್ಬೋದು, ಆದರೆ ಶಾರ್ಟ್ಸಲ್ಲಿ subscribers ಬರ್ತಾರೆ, ವಾಚ್ ಅವರು ಅಷ್ಟಾಗಿ ಕೌಂಟ್ ಆಗೋದಿಲ್ಲ. ನೀವು youtube ಚಾನಲ್ ಶುರು ಮಾಡಿ ನಿಮ್ಮ ಚಾನಲ್ ಮಾನಿಟೈಸ್ ಆಗಬೇಕು ಅಂದರೆ ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಈ ವಿಡಿಯೋದಲ್ಲಿ ನಿಮಗೆ ಇದ್ದ ಡೌಟು ಕ್ಲಿಯರ್ ಆಯಿತು ಅಂತ ಅನ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.